ನಾವು ತೆಗೆದುಕೊಳ್ಳೋ ಕಠಿಣವಾದ ನಿರ್ಧಾರದಿಂದಲೇ ನಮಗೆ ಜೀವನದಲ್ಲಿ ಒಳ್ಳೆಯ ಫಲಿತಾಂಶ ಸಿಗಲು ಕಾರಣವಾಗುವುದು ಹಾಗೂ ಮುಂದಿನ ಭವಿಷ್ಯವು ಸುಂದರವಾಗಿರಲು ಸಹ ಸಹಾಯವಾಗುವುದು. ತಾಳ್ಮೆ ಎಂಬುದು ನಮ್ಮಲ್ಲಿ ಹೇಗಿರಬೇಕೆಂದರೆ, ನಮ್ಮನ್ನು ಎಷ್ಟೇ ಹೀಯಾಳಿಸಿದರೂ ಒಂದು ಮಾತು ಸಹ ತಿರುಗಿ ನುಡಿಯಬಾರದು ಹಾಗೂ ಕರ್ಮವೇ ಎಲ್ಲದಕ್ಕೂ ಉತ್ತರ ಕೊಡುವುದೆಂದು ಸುಮ್ಮನಿದ್ದು ಬಿಡಬೇಕು. ಮಾತು ಮಿತವಾಗಿದ್ದರೆ ನಮಗೇ ಒಳ್ಳೆಯದು. ಅದೇ ಮಾತು ಹಾದಿ ತಪ್ಪಿದರೆ ವ್ಯಕ್ತಿತ್ವಕ್ಕೆ ಕಪ್ಪು ಚುಕ್ಕೆ ಬೀಳುವುದು. ಎಚ್ಚರ. ಕೆಲವೊಬ್ಬರ ಮಾತುಗಳು ನಮ್ಮ ಮನಸ್ಸಿಗೆ ಹೇಗೆ ನೋವಾಗುವುದೆಂದರೆ ಮತ್ತೆಂದಿಗೂ ಅವರಿಗೆ ನಮ್ಮ ಆತ್ಮದಿಂದಲೂ ಕ್ಷಮೆ ಸಿಗದು. ಅಷ್ಟು ಗಾಯ ಆಳವಾಗಿ ಹೋಗು ಹೋಗಿರುವುದು. ಅದಕ್ಕೆ ಹೇಳುವುದು, ಮಾತು ಆಡಿದರೆ ಹೋಯಿತು, ಮುತ್ತು ಹೊಡೆದರೆ ಹೋಯಿತು ಎಂದು. ಜೀವನದಲ್ಲಿ ಯಾರು ಹೆಚ್ಚು ನೋವು ತಿಂದಿರುವರೋ ಅವರಲ್ಲಿ ಮಾತ್ರ ಜೀವನದ ಅನುಭವವು ಹೆಚ್ಚಾಗಿಯೇ ಇರುವುದು. ನಂಬಿಕೆ ಎಂಬುದು ಇತಿಮಿತಿಯಲ್ಲಿದ್ದರೆ ಜೀವನವು ನೇರವಾಗಿಯೇ ಸಾಗುವುದು. ಇಲ್ಲವಾದಲ್ಲಿ ನಾವು ಸಾಗೋ ದಾರಿಯ ದಿಕ್ಕೇ ಬದಲಾಗುವುದು. ಇಲ್ಲಿ ಯಾರೂ ನಮ್ಮವರಲ್ಲ, ಯಾವುದೂ ನಮ್ಮದಲ್ಲ. ನಮ್ಮ ಬುದ್ಧಿ ನಮ್ಮ ಕೈಯಲ್ಲಿರಬೇಕು, ಇನ್ನೊಬ್ಬರ ಕೈಗೊಂಬೆಯಾಗಿರಬಾರದು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.